ಹೆಂಗೈತಿ?
ಆಶ್ಚರ್ಯ, ದುಃಖ,
ಇದು ನಿಮಗೆ ಯಾವಾಗ ಸಂ ಇದ್ರೊಳಗ ನಾಲ್ಕೂದ್ರೊಳಗ ಮುಖದ ಭಾವನೆಗಳು ನಮಗ್ ಎಲ್ಲಾ ತರನು ಇರ್ತಾವ. ಈಗ ನಾವ ಮನುಷ್ಯ ಅದೀವಂದ್ರ ಎಲ್ಲಾ ತರ ಭಾವನೆಗಳು ನಮ್ಮಲ್ಲಿ ಇರ್ತಾವ. ಕೋಪನೂ ಇರ್ತೈತಿ, ದುಃಖನೂ ಇರ್ತೈತಿ, ಆಮೇಲೆ ಸಂತೋಷ ಇರ್ತೈತಿ, ಆಶ್ಚರ್ಯನೂ ಇರ್ತೈತಿ. ಈ ಒಟ್ಟುದ್ರೊಳಗ ಯಾವ ಚಂದ ಕಾಣಿಸ್ತೈತಿ ನಿಮ್ಮ ಮುಖ?
ಸಂತೋಷ,
ಈ ಮುಖ ಚಂದ ಐತಿ? ಎಲ್ಲಾ ಮುಖಗಳೊಳಗ ಯಾವ ಚಂದ ಐತಿ?
ಸಂತೋಷ,
ಸಂತೋಷ ಚಂದ ಐತಿ ಮುಖ. ಅದಕ್ಕೆ ನೀವು ಎಲ್ಲಾ ಹೆಂಗಿರ್ಬೇಕು ದಿವ್ಸ? ಹಾ ಹಾ ಸಂತೋಷದಿಂದ ಇರ್ಬೇಕು.
ಸಂತೋಷ. ಟೀಚರ್
ನಾಲ್ಕೂದ್ರೊಳಗ ಯಾವ ಚಂದ ಕಾಣಿಸ್ತೈತಿ ಇದ್ರಾಗ?
ಸಂತೋಷ.
ಹಾ, ಸಂತೋಷದ ಮುಖ ಚಂದ ಕಾಣಿಸ್ತೈತಿ. ಅದಕ್ಕೆ ನಾವು ಈಗ ಈ ಮು- ಇವೆಲ್ಲಾ ಭಾವನೆಗಳು ನಮ್ಮಲ್ಲಿ ಅದಾವ. ಈಗ ನಮಗ ಆಶ್ಚರ್ಯ ಆದಾಗ ನಮ್ಮ ಮುಖ ಹಿಂಗ್ ಕಾಣಿಸ್ತೈತಿ, ದುಃಖ ಆದಾಗ ಹಿಂಗ್ ಕಾಣಿಸ್ತೈತಿ, ಸಂತೋಷ ಆದಾಗ ಈ ತರ ಕಾಣಿಸ್ತೈತಿ, ಆಮೇಲೆ ಕೋಪ ಬಂದಾಗ ಈ ತರ ಕಾಣಿಸ್ತೈತಿ.
ಟೀಚರ್
ಅಂದ್ರೆ ನಮಗ ನಮ್ಮ ಮುಖ ಚಂದ ಕಾಣಿಸ್ಬೇಕಾದ್ರ ನಾವ್ ಹೆಂಗಿರ್ಬೇಕು? ಹಾ, ಸಂತೋಷದಿಂದ ಇರ್ಬೇಕು.
ಸಂತೋಷ. ಟೀಚರ್
ಸಂತೋಷದಿಂದ ಇದ್ರ ಚಂದ ಕಾಣಿಸ್ತೈತಿ ಮುಖ.
ಟೀಚರ್ ಕೇಳಿ.
ತಿಳಿತಾ? ಆ, ಇದು ಯಾವ ಭಾವನೆ?
ಐದು.
ಇದು
ಸಂತೋಷ, ಕೋಪ, ಆಶ್ಚರ್ಯ, ದುಃಖ.
ಇದು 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 ದುಃಖ. ಆ, ಎಲ್ಲಾನು ಒಬ್ಬೊಬ್ರು ಏನ್ ಮಾಡ್ಬೇಕಂದ್ರ ಈ ಮುಖದ ಭಾವನೆಗಳನ್ನ ಇಲ್ಲಿ ತೋರ್ಸಿ ಹೋಗ್ಬೇಕ. ನೀ ಬಾ ಸಾಕ್ಷಿ.
ಟೀಚರ್.
ಫಸ್ಟ್ ಸಂತೋಷ. ಇಲ್ಲ ಇಲ್ಲ, ನೀ ಮಾಡಿ ತೋರ್ಸ್ಬೇಕು. ಸಂತೋಷದಿಂದ ಇದ್ದಾಗ ಮುಖ ಹೆಂಗಿರ್ತೈತಿ? ಆ, ನೋಡ್, ನಗ್ಲಾತ ಇಲ್ಲ? ನಗ್ಲಾತ ಇಲ್ಲಿ ಖುಷಿ ಅದ ಇಲ್ಲ? ಮುಖ ಚಂದ ಕಾಣಿಸ್ಲತ್ತೈತಿಲ್ಲ? ಆ, ಅದ ಸಿಟ್ಟು ಗೋಡ್ ಚಪಾತಿ. ಇನ್ನ ಅಳುದ ಯಾಕೆ ತೋರಿಸ್ತೀರಿ? ಇಲ್ಲ ಇಲ್ಲ ಇಲ್ಲ, ಅನ್ನಪೂರ್ಣ ಬಾ, ಅನ್ನಪೂರ್ಣ ಬಾ. ಹಾ, ಅಳು ತೋರ್ಸು. ನಿಮ್ಮ ಮಮ್ಮಿ ಬೇಡ ಅಂತ ತಿಳ್ಕೊಳ್ಳಿ. ಹ್ಮ್, ನೀ ಅಳಾತಿ. ಸೋಣ ಬರಲ್ಲ.
ಹಾ, ಚಪ್ಪಾಳೆ ತನುಶ್ರೀ.
ಕೋಪ, ಆಶ್ಚರ್ಯ.
ಆಶ್ಚರ್ಯ ಆದಾಗ ಹೆಂಗಿರ್ತಿ? ಹಾ, ಗುಡ್, ಚಪ್ಪಾಳೆ.
ಟೀಚರ್.
ಅನುಶ್ರೀ, ಸಂತೋಷ ಆದಾಗ ಹೆಂಗಿರ್ತ ಅನುಶ್ರೀ? ಖುಷಿ ಭಾಳ ಆಗೈತಿ ಈಗ ಅನುಶ್ರೀ. ಸದ್ಯ ಮನಿಗೆ ಹೋಗೋಣ, ಅಪ್ಪ ತಿನ್ನಾಕತ್ತಾನ. ಹಾ, ನೋಡು, ಖುಷಿ ಅದ ಇಲ್ಲ? ಚಪ್ಪಾಳೆ.
ಟೀಚರ್
ಹಾ, ನೀ ಬಾ. ಹಾ, ಆಶ್ಚರ್ಯ ಆದ ಆಶ್ಚರ್ಯ ಆದಾಗ ಹೆಂಗಿರ್ತಿ? ಹಾ, ಗುಡ್, ಚಪ್ಪಾಳೆ ತಟ್ಟು. ನೀ ಬಾ ಸಾಕ್ಷಿ. ನೀನು ದುಃಖ ಆದಾಗ ಹೆಂಗಿರ್ತಿ? ನೀವ ಏನ್ ಮಾಡ್ಬೇಕಂದ್ರ ಒಟ್ಟು ಚಿತ್ರ ತೆಗಿ ತೆಗಿಬೇಕು.
ಹಾಯ್
ತೆಗೆದ ಮುಖದ ಭಾವನೆಗಳನ್ನ ಗುರುತಿಸ್ಬೇಕು.
ಹಾಯ್
ನಾಲ್ಕು: ಸಂತೋಷ, ಕೋಪ, ಆಶ್ಚರ್ಯ, ದುಃಖ.
ಹಾಯ್ ಹಾಯ್ ಹಾಯ್.
ನಾಲ್ಕು ತೋರಿಸ್ತೀರಿ. ಹಾ, ಚಿತ್ರ ತೆಗೀರಿ ಎಲ್ಲ ಬುಕ್ನ.
ಟೀಚರ್, ನಾನು ನಾನು.